ಹೃದಯ ತುಂಬಿದ ಸ್ವಾಗತಗಳು. ಮುಖ್ಯವಾಗಿ ಇವತ್ತು ನಾನು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯುವಂಥ ಮುಖ್ಯ ಎರಡು ಉದ್ದೇಶಗಳಿದ್ದಾವೆ. ಒಂದನೆಯದ್ದು, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಅನೇಕ ಉಮ್ರಾ ಯಾತ್ರಿಕರು ಮಕ್ಕಾ ಮದೀನಾ ಪ್ರದೇಶಕ್ಕೆ ವರ್ಷಂಪ್ರತಿ ವರ್ಷದಲ್ಲಿ ಹಜ್ಜಿನ ಸಂದರ್ಭ ಬಿಟ್ಟು ಬಾಕಿ ಆ ಹಜ್ ಎರಡು ತಿಂಗಳಲ್ಲಿ ಬಿಟ್ಟು ಉಮ್ರಾ ಹತ್ತು ತಿಂಗಳಲ್ಲಿ ನಿರ್ವಹಿಸುವಂತಹದ್ದಿರ್ತದೆ. ಆ ಎರಡು ತಿಂಗಳಲ್ಲಿ ಹಜ್ ನಿರ್ವಹಿಸುವ ನಿರ್ವಹಿಸುವಂತಹದ್ದು. ಈ ಹಜ್ ಯಾತ್ರೆಗೆ ಅಂತೇಳಿ ಒಂದು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ನವ್ರು ಮಾಡ್ತಾರೆ, ಸರ್ಕಾರದಿಂದ ಮಾಡ್ತಾರೆ. ಅದೇ ಥರ ಉಮ್ರಾಕ್ಕೆ ಈ ಭಾಗದಲ್ಲಿ ಕೆಲವರು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ನವರು ಇಲ್ಲಿಯ ಯಾತ್ರಾರ್ಥಿಗಳನ್ನು ಕರ್ಕೊಂಡು ಹೋಗುವಂತಹದ್ದು ಸ್ವಾಭಾವಿಕ. ಇತ್ತೀಚೆಗೆ ಒಂದು ಹದಿನೈದು ದಿವಸ ಹಿಂದೆ ನಮ್ಮ ಜಿಲ್ಲೆಯ ಒಬ್ಬ ಟೂರ್ ಆ್ಯಂಡ್ ಟ್ರಾವೆಲ್ಸ್ ಹಜ್ ಯಾತ್ರೆಗಳನ್ನು ನಿರ್ವಹಿಸುವಂತಹ ಒಂದು ಉಸ್ತಾದ್ರವರು ಆ ಹಜ್ ಯಾತ್ರೆ ಉಮ್ರಾ ಯಾತ್ರೆಗೆ ಅಂತೇಳಿ ಇಲ್ಲಿಯ ನೂರ ಅರವತ್ತು ಯಾತ್ರಿಕರನ್ನು ಸಕಾಪಿ ಅಂತೇಳಿ ಅವರ ಹೆಸರು ಹೇಳ್ತೇನೆ, ಅಶ್ರಫ್ ಅಂತೇಳಿ, ಅವರು ತನ್ನ ತಂಡದೊಂದಿಗೆ ಹಜ್ ಯಾತ್ರೆಗೆ ಉಮ್ರಾ ಯಾತ್ರೆಗೆ ಕರ್ಕೊಂಡು ಹೋಗ್ತಾರೆ. ಸಾಮಾನ್ಯವಾಗಿ ಇಲ್ಲಿಂದ ನಾವು ವಿದೇಶಕ್ಕೆ ಹೋಗುವಾಗ ಗೈಡ್ಲೈನ್ ಇರ್ತದೆ, ರೂಲ್ಸ್ ಇರ್ತದೆ, ರಿಟರ್ನ್ ಟಿಕೆಟ್ ಇಲ್ಲಿಂದಲೇ ಬುಕ್ ಮಾಡಬೇಕು. ಕೆಲವು ನುರಿತ ಈ ಭಾಗದ ಟ್ರಾವೆಲ್ಗಳು ಬರುವ ಟಿಕೆಟನ್ನು ಡೂಪ್ಲಿಕೇಟ್ ಮಾಡಿಕೊಂಡು ಯಾತ್ರಿಕರಿಗೆ ಮೋಸ ಮಾಡುವಂಥ ಕೆಲಸಗಳನ್ನು ಮಾಡ್ತಾರೆ. ಸರ್ಕಾರದ ಆದೇಶ ಇದೆ, ನಿಮಗೆ ರಿಟರ್ನ್ ಟಿಕೆಟ್ ಇಲ್ಲದಿದ್ದರೆ ಇಲ್ಲಿ ಏರ್ಪೋರ್ಟ್ನಲ್ಲಿ ವಾಪಸ್ ಕಳಿಸ್ತಾರೆ. ನಾರ್ಮಲಿ ಯಾವುದೇ ವಿದೇಶಕ್ಕೆ ಹೋಗೋದಾದ್ರೂ ಪರ್ಮನೆಂಟ್ ಕೆಲಸಕ್ಕೆ ಹೋಗೋದಾದ್ರೆ ರಿಟರ್ನ್ ಟಿಕೆಟ್ ಬೇಡ. ನಾವು ಟೂರ್ ಯಾತ್ರೆಯಲ್ಲಿ ಟೂರಲ್ಲಿ ಎಲ್ಲಿಗಾದ್ರೂ ಹೋಗೋದಾದ್ರೆ ನಮ್ಮದು ಟಿಕೆಟ್ ರಿಟರ್ನ್ ಟಿಕೆಟ್ ಬುಕ್ ಮಾಡಿರಬೇಕು.
ಇವರಿಗೆ ಡಮ್ಮಿ ಟಿಕೆಟನ್ನು ಬರುವಂಥ ಎಲ್ಲ ನೂರ ಅರವತ್ತು ಯಾತ್ರಿಗಳಿಗೆ ಡಮ್ಮಿ ಟಿಕೆಟನ್ನು ಅವರು ಇಶ್ಯೂ ಮಾಡಿ ಇವರನ್ನು ಕರ್ಕೊಂಡು ಹೋಗ್ತಾರೆ. ಮಕ್ಕದಲ್ಲಿ ಕಾಬದ ಪ್ರದಕ್ಷಿಣೆ ಮಾಡಿ ನಂತರ ಮದೀನಕ್ಕೆ ಹೋಗುವಂತಹದ್ದು ರೂಢಿ. ಮದೀನಕ್ಕೆ ಹೋಗಿ ಕೊನೆಯ ಎರಡು ದಿವಸ ಬರಲಿಕ್ಕಿರುವಂತಹ ಸಂದರ್ಭದಲ್ಲಿ ಆ ಕರ್ಕೊಂಡೋದಂತಹ ಆ ಅಶ್ರಫ್ ಸಕಾಫಿ, ನಾನು ಮಕ್ ಮಕ್ಕಕ್ಕೆ ಹೋಗಿ ನೀರು ಮತ್ತು ಖರ್ಜೂರೆಲ್ಲ ತರ್ತೇನೆ ಅಂತೇಳಿ ಇವರ ಹತ್ರ ಸ್ವಲ್ಪ ದುಡ್ಡೆಲ್ಲ ತೆಗೆದುಕೊಂಡು ಅವರು ಅಲ್ಲಿಂದ ಎಸ್ಕೇಪ್ ಆಗಿಬಿಡ್ತಾರೆ. ಇವರು ಪಾಪ ದಾರಿ ಇಲ್ಲದಂತೇಳಿ ಸಿಕ್ಕಾಕೊಳ್ತಾರೆ. ಪ್ರಾಯದ ಹೆಂಗಸರು, ರೋಗಗ್ರಸ್ತ ಪ್ರಯಾಣಿಕರು, ಹದಿನೈದು ದಿವಸಕ್ಕೆ ಅಂತ ಹೇಳಿ ಕೊಂಡೋಗಿದ್ದಾರೆ ಮದ್ದನ್ನು. ಅಲ್ಲಿ ಎರಡು ದಿವಸ ಕಳೆದ್ರು, ಹದಿನಾರು ಹದಿನೇಳು ದಿವಸ ಕಳೆದ್ರು ಇವರ ಪತ್ತೆ ಇಲ್ಲ ಹೋಗಿ ಬರುವವರು. ಕೊನೆಗೆ ಏನೆಲ್ಲ ಮಾಡಿಕೊಂಡು ಇವರು ದಮ್ಮಾಮ್ ಅಂತ ಹೇಳುವಂಥ ಏರ್ಪೋರ್ಟ್ಗೆ ಬರ್ತಾರೆ. ಅಲ್ಲಿಂದ ಹೋಗಿದ್ದು ಅಲ್ಲಿಗೆ ಬರ್ಬೇಕು ಬರ್ತಾರೆ. ಬಂದು ಅಲ್ಲಿ ನಿರಾಶ್ರಿತರಾಗಿರುವಂತಹ ಸಂದರ್ಭದಲ್ಲಿ ನಂದೊಂದು ವಾಟ್ಸಪ್ ಗ್ರೂಪ್ ಉಂಟು. ಆ ಗ್ರೂಪಿನಲ್ಲಿ ವಿಷಯ ಬರ್ತದೆ. ನಾನು ಅಲ್ಲಿ ಅವರನ್ನು ವಾಟ್ಸಪ್ ಗ್ರೂಪಲ್ಲಿ ಸಂಪರ್ಕಿಸ್ತೇನೆ. ಪ್ರಾಬ್ಲಮ್ ಹೀಗೆ ಉಂಟು ಅಂತೇಳಿ ಹೇಳ್ತಾರೆ. ಹೇಳುವಂತಹ ಸಂದರ್ಭದಲ್ಲಿ ಆ ಕರ್ಕೊಂಡು ಹೋದಂತಹ ಮಹಾತ್ಮ ಇಲ್ಲ ಅಂತ ಹೇಳುವಂಥ ಮಾತನ್ನು ಹೇಳ್ತಾರೆ. ಗೊಂದಲದ ಪರಿಸ್ಥಿತಿ. ಪಾಪ ಕೆಲವರಿಗೆ ಊಟ ತಿಂಡಿ ಇಲ್ಲದೇನೂ ಇದ್ರು. ಆ ಸಂದರ್ಭದಲ್ಲಿ ನನ್ನ ಅತ್ಯಂತ ಕೆಲವು ಸ್ನೇಹಿತರು ನಾನು ಹೇಳಿದ ಮೇಲೆ ನನ್ನ ಗ್ರೂಪನ್ನು ನೋಡಿ ಈ ವಿಷಯದ ಬಗ್ಗೆ ಅಲ್ಲಿ ಅಲ್ಲಿಯ ಕೆಲವು ಈ ಉಮ್ರಾ ಯಾತ್ರಾರ್ಥಿಗಳ ಸಂಬಂಧಿಕರು, ಅಲ್ಲಿಯ ಕೆಲವು ಸಂಘಟನೆಗಳು ಕೆಲವು ಸಂಘಟನೆಗಳಲ್ಲಿದ್ದವು, ಅವರೆಲ್ಲ ಸೇರಿ ಏರ್ಪೋರ್ಟ್ ಹತ್ರ ಬಂದು ಇವರನ್ನು ಭಾರತಕ್ಕೆ ಕಳಿಸುವಂತಹ ವ್ಯವಸ್ಥೆ ಮಾಡಬೇಕು. ಅವ್ರ ಹತ್ರ ಏನಿಲ್ಲ, ದುಡ್ಡಿಲ್ಲ. ಅದರಲ್ಲಿ ಒಂದು ತೊಂಬತ್ತೆಂಟು ಪ್ರಯಾಣಿಕರು ಅವರ ಸಂಬಂಧಿಕರಲ್ಲಿರ್ತಾರೆ ಮತ್ತು ಅವರ ಮನೆಯಿಂದ ದುಡ್ಡನ್ನು ತರಿಸಿ ರಿಟರ್ನ್ ಟಿಕೆಟ್ ಅನ್ನು ಮಾಡ್ತಾರೆ. ಐವತ್ತ ನಾಲ್ಕು ಜನರಿಗೆ ಅದರ ಲಿಸ್ಟು ಇಲ್ಲೇ ಉಂಟು ನನ್ನ ಹತ್ರ. ಆ ಭಾಗದಲ್ಲಿ ಕೆಲವರು, ಅದರಲ್ಲಿ ನನ್ನ ಮಿತ್ರರು ಸಮೇತ ಒಂದು ಹದಿನೈದು ಟಿಕೆಟ್ ಮಾಡ್ತಾರೆ. ಬಾಕಿ ನಾನು ಕೋರಿಕೆ ಮೇರೆಗೆ ಮಾಡಿದ್ದಕ್ಕಾಗಿ ಕೆಲವು ಸಂಘಟನೆಗಳು ಮತ್ತು ಅವರೊಟ್ಟಿಗೆ ಸೇರಿ ಒಟ್ಟಿಗೆ ಐವತ್ನಾಲ್ಕು ಟಿಕೆಟನ್ನು ಅಲ್ಲಿ ತಮ್ಮ ದುಡಿದ ದುಡಿಮೆಯಿಂದ ಅವರು ಮಾಡಿ ಅವರನ್ನು ಕಳಿಸ್ತಾರೆ.
ಕಳಿಸಿದಂತಹದ್ದು ಐವತ್ತೈದು ಜನ ಕಣ್ಣೂರು ಏರ್ಪೋರ್ಟಿಗೆ. ಮೊನ್ನೆ ಮಧ್ಯಾಹ್ನ ಎರಡು ಗಂಟೆಗೆ ತಲುಪಿದರು. ತದನಂತರ ಕ್ಯಾಲಿಕೇಟಿಗೆ ಹತ್ತೊಂಬತ್ತು ಜನ, ಅಲ್ಲಿ ಹತ್ತೊಂಬತ್ತು ಮತ್ತು ನಾಲ್ಕು ಇಪ್ಪತ್ತ್ಮೂರು ಜನ. ಅಲ್ಲಿ ಆರು ಗಂಟೆಗೆ ಹತ್ತೊಂಬತ್ತು ಜನ, ನಾಲ್ಕು ಜನ ಲ್ಯಾಂಡ್ ಆದರು, ಹತ್ತೊಂಬತ್ತು ಮಂದಿ ರಾತ್ರಿ ಲ್ಯಾಂಡ್ ಆದರು. ಹದಿನೈದು ಜನ ಬೆಂಗಳೂರಿಗೆ, ಮತ್ತು ಕಣ್ಣೂರಿಗೆ ಮರು ದಿವಸ ಬೆಳಗ್ಗೆ ಇಪ್ಪತ್ನಾಲ್ಕು ಮಂದಿ, ಬಾಕಿ ಉಳಿದವರೆಲ್ಲ ಅಲ್ಲಿಗೆ ಬರ್ತಾರೆ. ನನಗೆ ಸೌದಿಯಿಂದ ನನ್ನ ಫ್ರೆಂಡ್ಸ್ ಫೋನ್ ಮಾಡ್ತಾರೆ. ಕೂಡಲೇ ನಾನು ಕಾರ್ಯಪ್ರವರ್ತನಾಗಿ ನನ್ನ ಒಂದು ಟೀಮನ್ನು, ನನ್ನ ಸೆಕ್ರೆಟರಿ ಮತ್ತು ನನ್ನ ಪಿ ಎನ್ ಎಲ್ಲ ಹಾಕಿ ಕ್ಯಾಲಿಕೇಟ್ ಏರ್ಪೋರ್ಟ್ಗೆ ಕಳಿಸ್ತೇನೆ ಕಾರಲ್ಲಿ. ಮತ್ತೊಬ್ಬರನ್ನು ಕಣ್ಣೂರಿಗೆ ಕಳಿಸ್ತೇನೆ. ಕಣ್ಣೂರಲ್ಲಿ ಆ ಬಂದಂಥ ಯಾತ್ರಾರ್ಥಿಗಳಿಗೆ ನಾನು ಟಿಕೆಟನ್ನು ಬುಕ್ ಬುಕ್ ಮಾಡ್ತೇನೆ ವಾಪಸ್ ಮಂಗಳೂರಿಗೆ ಬರಲಿಕ್ಕೆ, ಟ್ರೈನ್ ಟ್ರೈನ್ ಟಿಕೆಟ್ ಕಣ್ಣೂರಿಂದ. ಅಲ್ಲಿಂದ ಏರ್ಪೋರ್ಟಿಗೆ ಹೋಗಲಿಕ್ಕೆ ನಲ್ವತ್ತು ಕಿಲೋಮೀಟರ್ ಉಂಟು. ಅಲ್ಲಿಂದ ಬಸ್ ಒಂದೆರಡು ಮೂರು ಬಸ್ಸನ್ನು ಮಾಡ್ತೇನೆ. ಐವತ್ತೈದು ಜನ ಇದ್ದರು. ನಂತರ ಕ್ಯಾಲಿಕೇಟಲ್ಲಿ ಸಾಯಂಕಾಲ ಒಂದು ಟೆಂಪೋ ಟ್ರಾವೆಲ್ಗಳನ್ನು ಮಾಡಿ ಅಲ್ಲಿ ಹತ್ತೊಂಬತ್ತು ಜನ. ಈ ಐವತ್ತೈದು ಜನ ಏನು ಮಾಡಿದ್ದಾರೆ, ಅದರಲ್ಲಿ ಕೆಲವರು ಸಂಬಂಧಿಕರು ಗೊತ್ತಾಗಿ ಇಲ್ಲಿಂದನೇ ಬಸ್ ಹಿಡ್ಕೊಂಡು ಹೋಗಿದ್ದಾರೆ. ನಾನು ಕೊಂಡೋದಂಥ ಬಸ್ಸನ್ನು ಮತ್ತೆ ಕ್ಯಾನ್ಸಲ್ ಮಾಡಿ ಅವರಿಗೆ ಅಲ್ಲೇ ಊಟ ವ್ಯವಸ್ಥೆಗಳನ್ನು ನಾನು ಮಾಡಿಸಿ ಅವರನ್ನು ವಾಪಸ್ ಇಲ್ಲಿ ಕರೆಸ್ತೇನೆ. ಮತ್ತು ಅಲ್ಲಿರುವಂಥ ಹತ್ತೊಂಬತ್ತು ಜನರಿಗೆ ಒಂದು ನಾಲ್ಕು ಜನರಿಗೆ ಅವರೇ ಕಾರ್ ಕಳಿಸ್ತಾರೆ, ಕಾರ್ ತಗೊಂಡ್ಬಂದಿರ್ತಾರೆ. ಬಾಕಿ ಹತ್ತೊಂಬತ್ತು ಜನರಿಗೆ ಕ್ಯಾಲಿಕೇಟ್ನಲ್ಲಿ ಟ್ರೈನ್ ಟಿಕೆಟ್ ಮಾಡಿ ಅವ್ರನ್ನ ಅಲ್ಲಿಂದ ಅಲ್ಲಿಗೆ ಟೆಂಪೋ ಟ್ರಾವೆಲ್ ತರಿಸಿ ಅಲ್ಲಿಂದ ಇಲ್ಲಿಗೆ ಬೆಳಗ್ಗೆ ನಿನ್ನೆ ಬೆಳಗ್ಗೆ ಐದು ಗಂಟೆಗೆ ಬಂದು ತಲುಪಿದ್ದಾರೆ. ಮತ್ತು ಹದಿನೈದು ಜನ ಬೆಂಗಳೂರಿಗೆ ಬರುವವರಿದ್ರು. ಅವ್ರದ್ದು ನನ್ನ ಕೃಷ್ಣಾಪುರದ ಸ್ನೇಹಿತರಾದ ಮುಬಿನ್, ನನ್ನ ಕಸಿನ್ ಒಬ್ಬ, ಮತ್ತು ಇನ್ನಿತರ ಎರಡು ಸ್ನೇಹಿತರೆಲ್ಲ ಸೇರಿಕೊಂಡು ಅವರು ಟಿಕೆಟ್ ತೆಗೆದುಕೊಂಡಿದ್ದರು. ಅವರು ಅವ್ರು ಬೆಂಗಳೂರಿಗೆ ಬರುವ ವಿಷಯ ಸಿಕ್ತು. ನಾಲ್ಕು ಗಂಟೆಗೆ ಹೈದರಾಬಾದ್ ಮೂಲಕವಾಗಿ ಬೆಂಗಳೂರಿಗೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್ಸಲ್ಲಿ ಬರ್ತಾರೆ ಅಂತೇಳಿ ನಾನು ಏರ್ ಇಂಡಿಯಾ ಎಕ್ಸ್ಪ್ರೆಸ್ನಲ್ಲಿ ಬಂದು, ನಾನು ಇಲ್ಲಿಂದ ಇಂಡಿಗೋದಲ್ಲಿ ಹೋಗ್ತೀನಿ ಎರಡು ಗಂಟೆಗೆ. ಎರಡು ನನಗೆ ಹನ್ನೆರಡು ಗಂಟೆಗೆ ಗೊತ್ತಾಗ್ತದೆ ಅಲ್ಲಿ ಬರ್ತಾರೆ ಅಂತೇಳಿ ಯಾರು ಅವರನ್ನು ರಿಸೀವ್ ಮಾಡಲಿಕ್ಕೆ. ನಾನೇ ಖುದ್ದು ಸೂರತ್ಕಲ್ಲಿದ್ದೆ, ಅಲ್ಲೇ ಹೋಗಿ ಟಿಕೆಟ್ ತೆಗೆದು ಹೋಗಿ ಏರ್ಪೋರ್ಟ್ನಲ್ಲಿ ಅವರು ಬಂದು ಅವರನ್ನು ಎಲ್ಲ ವ್ಯವಸ್ಥೆಗಳು ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿಗೆ ಅವರನ್ನು ರಿಸೀವ್ ಮಾಡಲಿಕ್ಕೆ ವಿಷಯ ಸಿಕ್ಕಿ ಅಲ್ಲಿಯ ಬ್ಯಾರಿಸ್ ಸೆಂಟ್ರಲ್ ಕಮಿಟಿ ಅಂತ ಹೇಳಿದೆ, ಆ ಸಂಬಂಧಿಕರು ಅವರ ಸಂಬಂಧಿಕರು ಅದರಲ್ಲಿದ್ದಾರೆ, ಅವರೆಲ್ಲ ಅಲ್ಲಿ ರಿಸೀವ್ ಮಾಡಲಿಕ್ಕೆ ಬಂದಿದ್ದರು. ಮತ್ತು ಅವರನ್ನು ಆ ಬ್ಯಾರಿಸ್ ಸೆಂಟ್ರಲ್ ಕಮಿಟಿಯವರೇ ಅಲ್ಲಿನ ಬಸ್ಸಿನ ವ್ಯವಸ್ಥೆ ಮಾಡಿ ಅವರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿ ಮಂಗಳೂರಿಗೆ ಕಳಿಸ್ತಾರೆ. ನಾನು ಒಂದು ಅವರನ್ನು ರಿಸೀವ್ ಮಾಡಿಕೊಂಡು ಮಂಗಳೂರಿಗೆ ನಾನು ಸಾಯಂಕಾಲದ ಫ್ಲೈಟಲ್ಲಿಂದಲೇ ಏರ್ಪೋರ್ಟಿಂದಲೇ ಬರ್ತೇನೆ. ನಾನು ಇಲ್ಲಿ ಇದನ್ನು ತಮ್ಮ ಗಮನಕ್ಕೆ ತರುವುದು ಅಂತ ಹೇಳಿದರೆ, ಇದು ಬಂದಿದ್ದಾರೆ, ಹೋಗಿದ್ದಾರೆ, ತಂದಿದ್ದಾರೆ, ಸರಿಯಾಗಿದೆ. ಅವರ ಪರಿಸ್ಥಿತಿ ಆ ಯಾತ್ರಾರ್ಥಿಗಳಿದ್ದು ಖುದ್ದು ನಾನು ನೋಡಿರುವಂಥದ್ದು. ಅವರು ಕೂಗ್ತಾ ಇದ್ದಾರೆ, ಹೆಂಗಸರು, ಮಕ್ಕಳು, ಒಂದು ಎರಡು ಮೂರು ನಾಲ್ಕು ಮಕ್ಕಳಿದ್ದರು. ಆ ಮಕ್ಕಳು ಮತ್ತೆ ಪ್ರಾಯದವರು, ನಾರ್ಮಲಿ ಇದೆಲ್ಲ ಪ್ರಾಯದಲ್ಲಿ ಎಲ್ಲ ಕಾಸು ದುಡ್ಡನ್ನು ಒಟ್ಟು ಮಾಡಿಕೊಂಡು ಒಮ್ಮೆ ಮಕ್ಕ ಮದೀನಕ್ಕೆ ಹೋಗಿ ಬರಬೇಕು ಅಂತ ಹೇಳುವಂತಹ ಒಂದು ಆಶೆ ರೀತಿಯಲ್ಲಿ ಹೋಗಿ ಬಂದಿದ್ದಾರೆ. ಅಲ್ಲಿ ಅವರಿಗೆ ಹದಿನೈದು ದಿವಸದ ಮದ್ದನ್ನು ಕೊಂಡೋಗಿರ್ತಾರೆ, ಬರ್ತಾರಲ್ಲ ಹದಿನಾರನೇ ದಿವಸದಲ್ಲಿ ಅಂತೇಳಿ ಕಟ್ಟಿಕೊಟ್ಟಿರ್ತಾರೆ. ಶುಗರ್ ಪೇಷಂಟ್ಗೆ ಶುಗರ್ನ ಮದ್ದಿಲ್ಲ, ಕ್ಯಾನ್ಸರ್ನ ಕೆಲವು ರೋಗಿಗಳಿಗೆ ಕ್ಯಾನ್ಸರ್ನ ಮದ್ದಿಲ್ಲ, ಮತ್ತು ಅವರಿಗೆ ತಿನ್ನುವ ಊಟದ ವ್ಯವಸ್ಥೆ ಇಲ್ಲ. ಅಲ್ಲಿ ಮಾಡಿ ಕಳಿಸಿದ್ದಾರೆ, ಬೆಳಕಿನಿಂದಲೂ ಪಾಪ ಖಾಲಿಯಲ್ಲಿದ್ದಾರೆ. ಪಾಪ ಫ್ಲೈಟ್ನವರಿಗೆ ಹೇಗೆ ಗೊತ್ತಾಗ್ತದೆ ಇವರಿಗೆ ಇದ್ದಿದೆ ಅಂತೇಳಿ? ಫ್ಲೈಟ್ನಲ್ಲೂ ಈಗ ಗೊತ್ತು ನಿಮಗೆ, ಲೋ ಫೇರ್ ಟಿಕೆಟ್ನಲ್ಲಿ ಈಗ ಊಟದ ವ್ಯವಸ್ಥೆ ಇಲ್ಲ. ಬಹುಶಃ ಏನೆಲ್ಲ ಕಷ್ಟಪಟ್ಟು ಬಂದು ಮನೆ ಸೇರಿದ್ದಾರೆ. ಇಲ್ಲಿ ನಾನು ಕೇಳುವಂತಹದ್ದು, ಇಂತಹ ನಾಮಕಾವಸ್ಥೆ ಫಲಕವನ್ನು ಹಾಕಿಕೊಂಡು ನಾನು ಬಹಳ ಸ್ಪರ್ಧಾತ್ಮಕ ರೇಟ್ ಕೊಟ್ಟು ರೇಟಲ್ಲಿ ಅಲ್ಲಿ ಕರ್ಕೊಂಡು ಹೋಗ್ತೇನೆ, ನಿಮಗೆ ಒಳ್ಳೆಯ ವ್ಯವಸ್ಥೆಯನ್ನು ಮಾಡ್ತೇನೆ ಅಂತ ಹೇಳುವಂಥ ಮಾತನ್ನು ಹೇಳಿ ಇಂತಹ ಮೋಸದಿಂದ ಕೆಲವು ತಂಡಗಳು, ಉಮ್ರಾ ಸಂಸ್ಥೆಗಳು ಜನರನ್ನು ತಪ್ಪು ದಾರಿಗೆ ಎಳಿಸ್ತಾ ಇದೆ ತಮ್ಮ ಪತ್ರಿಕೆಗಳ ಮೂಲಕ. ಇವತ್ತು ಈ ಭಾಗದ ಬುದ್ಧಿವಂತ ಜನರಿದ್ದಾರೆ, ಇಲ್ಲೆಲ್ಲ ಎಜುಕೇಶನ್ ಇರುವಂಥವರೇ, ಯಾವುದೇ ಕಮ್ಯುನಿಟಿ ಇರಲಿ. ಬಹುಶಃ ದುಡ್ಡಿನ ಆ ಕಡಿಮೆ ಜಾಸ್ತಿ ಅಂತ ಹೇಳುವಂಥ ಇದಕ್ಕೆ ಸೆಳೆ ಸೆಳೆಯಾಗದೆ ಆ ಸರಿಯಾಗಿ ಬರುವ ವ್ಯವಸ್ಥೆ. ಈಗ ಯಾರಾದರೂ ಉಮ್ರಾ ತಗೊಂಡು ಹೋಗೋದಾದ್ರೆ ಟೀಮ್ ಅವ್ರದ್ದು ರಿಟರ್ನ್ ಟಿಕೆಟ್ ಖಚಿತಪಡಿಸಬೇಕು. ನಮಗೆ ಯಾರು ಇವತ್ತಿನ ದಿವಸದಲ್ಲಿ ಅದು ರಿಟರ್ನ್ ಟಿಕೆಟ್ ಹೌದಾ ಅಂತೇಳಿ, ಡೂಪ್ಲಿಕೇಟ ಡಮ್ಮಿಯಾ ಅಥವಾ ಅಂತ ಹೇಳಿ ನೋಡ್ಲಿಕ್ಕೆ ಗೊತ್ತಾಗ್ತದೆ, ಒಂದು ನಿಮಿಷದಲ್ಲಿ ಗೊತ್ತಾಗ್ತದೆ. ಅದನ್ನೆಲ್ಲ ಖಚಿತಪಡಿಸಿಕೊಂಡು ಹೋಗುವಂತಹ ಕೆಲಸ ಮಾಡಲಿಕ್ಕೆ ತಾವು ಪತ್ರಿಕೆಗಳ ಮೂಲಕ ಈ ಭಾಗದ ನಾಗರಿಕರಿಗೆ ತಾವು ಎಚ್ಚರಿಕೆಯನ್ನು ನೀಡ್ಬೋದು, ನೀಡಬೇಕು ಅಂತ ಹೇಳುವಂಥ ಮನವಿಯನ್ನು ಮಾಡ್ತೇನೆ.